ಇವಾಗ ಜೋಸೆಫ್ ಜೈಲಲ್ಲಿ ಇದ್ಕೊಂಡು ಏನ್ ಮಾಡ್ತಾನೆ? ಯಾರಾದ್ರೂ ನಾನು ಹೊರಗಡೆ ತಗೊಂಡೋಗಿ ಬಿಡಬಾರ್ದಾ? ಯಾ ಯಾ ಅಲ್ಲಿ ರೂಬೇನ ಬಿಡ್ತಾನ ಅಂತ ಕಾಯ್ದ. ಇಲ್ಲಿ ಜೈಲಲ್ಲಿ ಇಬ್ಬರಿಗೆ ಕನಸು ಬಂತು. ಅದ್ರಲ್ಲಿ ಒಬ್ನ ಹೇಳ್ದ, ಏ ನಾನು ಹೋಗ್ಬಿಟ್ಟು ಖಂಡಿತ ರಾಜ ರೆಕಮೆಂಡ್ ಮಾಡಿ ನೀನು ಹೊರಗಡೆ ಕರ್ಕೊ. ಅವನು ಹೋದವನು ಮತ್ತೆ ಬಂದೇ ಇಲ್ಲ, ಜ್ಞಾಪಕ ಮಾಡ್ಕೊಂಡಿಲ್ಲ. ದೇವರು ಅವನ ನಂಗೆ ಮರ್ತೋಗೋ ಥರ ಮಾಡ್ಬಿಟ್ರು. ಯೋಚನೆ ಮಾಡಿದೆ ಜೋಸೆಫ, ಅಯ್ಯೋ ನನ್ನ ಮಕ್ಕಳ, ನಿಮಗೆ ನಾನೆಲ್ಲ ದರ್ಶನ ಎಲ್ಲ ಹೇಳಿದೆ, ರಾಜನ ಹತ್ರ ರೆಕಮೆಂಡ್ ಮಾಡಿ ನಾನು ಬಿಟ್ಬಿಡ್ತೀರ ಅಂತ. ಬೈ ಚಾನ್ಸ್ ನಾನು ಹೊರಗಡೆ ಬಿಟ್ಟಿದ್ರೆ ಈಜಿಪ್ಟಲ್ಲಿ ಪರದೇಶದ ಮತ್ತೆ ಅಲಿಬೇಕಾಗಿತ್ತು. ಆದರೆ ದೇವರ ಟೈಮ್ ಅಂತ ಒಂದಿತ್ತು ನೋಡ್ರಿ. ಆ ಟೈಮ್ನಲ್ಲಿ ಹೊರಗಡೆ ಬರುವಾಗ ರಾಜ ವಸ್ತ್ರದೊಡನೆ ಅವನು ಹೊರಗಡೆ ಬಂದಂತೆ. ರಾಜ ವಸ್ತ್ರದೊಡನೆ ನಾನು ದೇವರಿಗೆ ನಿಮ್ಮನ್ನ ರಾಜ ವಸ್ತ್ರದೊಡನೆ ಹೊರಗಡೆ ಬರೋ ಥರ ದೇವ್ರು ಮಾಡುವ ದೇವನಾಗಿದೆ. But don't believe anybody. ಯಾವ ಮನುಷ್ಯರು ನೀವು ನಂಬೇಡ್ರಿ. ಎಕ್ಸ್ಪೆಕ್ಟ್ ಕೆಲವರು ಹೇಳ್ತಾರೆ, ಬ್ರದರ್ ಆ ಪ್ರಾಪಸಿ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ. ಏ ನೀನು, ನಾನು ಹಂಗೆ ಕೆಲವರ ಬೈಯೋದ, ಏನ್ ನಿನ್ನ ಮಗ ಮುಚ್ಚಲೇ, ಯಾರ್ಯಾರು ಪ್ರಾಪಸಿ ಏನಕ್ಕೆ ಎದುರು ನೋಡ್ತೀಯಾ? ವೇದದಲ್ಲಿ ಸಾವಿರಾರು ಪ್ರಾಪಸಿ ದೇವರು ನಿನ್ನ ಬಗ್ಗೆ ಮಾಡಿದ್ದಾನೆ, ಅದನ್ನ ನೆನ್ಸ್ಕೋ. ದೇವರೇ ನಿನ್ನ ವಾಗ್ದಾನ ನಿನ್ನ ಚಿತ್ತ ನನ್ನ ಲೈಫಲ್ಲಿ ನೆರವೇರಲಿ. ನಾನು ಯಾವ ಮನುಷ್ಯರನ್ನ ಎದುರು ನೋಡೋದಿಲ್ಲ. ಅವ್ರು ಯಾರು ನನಗೆ ಕೊಡ್ತಾರ, ಇವ್ರು ನನ್ನ ಚರ್ಚ್ ಕಟ್ಕೊಡ್ತಾರ, ಅವ್ರು ನನ್ನ ಕಾರ್ ತಗೊಡ್ತಾರ, ಅವ್ರು ನನ್ನ ಉಂಗುರ ಕೊಡ್ತಾರ. No, I am expecting from God. Hallelujah.
If you want to watch our regular programs on Facebook, please do like our page at Pastor Anil Gowda and log into our website w w w dot ark of messiah ministries dot com. And also to watch more videos on YouTube, type Anil Gowda Pastor and subscribe. For further details, contact us, Ark of Messiah Ministries. God bless you.